ಕಲರ್ ಥೆರಪಿನ ಎಕ್ಸ್ಪೀರಿಯನ್ಸ್ ಮಾಡೋದಾದ್ರೆ, ಕತ್ತು ನೋವಿದ್ರೆ, ಸರ್ವೈಕಲ್ ಸ್ಪಾಂಡಿಲಿಸಿಸ್, ಕತ್ತು ತಿರ್ಸಕ್ ಆಗ್ತಿಲ್ಲ, ಶೋಲ್ಡರ್ ಎತ್ತಕ್ ಆಗ್ತಿಲ್ಲ, ಆ ತರ ಇದ್ರೆ ಇವೆರಡು ಫಿಂಗರ್ಸ್ಗೆ ರೆಡ್ ಹಾಕಿ, ಇವೆರಡು ಫಿಂಗರ್ಸ್ಗೆ ಸ್ಕೈ ಬ್ಲೂ ಕಾಣಿಸ್ತಿದೆ ಅಲ್ವಾ? ಇಲ್ಲಿ ಪರ್ಪಲ್, ಇಲ್ಲಿ ಆರೆಂಜ್, ಜಸ್ಟ್ ರಿಂಗ್ ತರ ಹಾಕಿ ನೋಡಿ. You can see the changes. ಕೆಲವೇ ನಿಮಿಷಗಳಲ್ಲಿ ನಿಮ್ಗೊಂದು ರಿಲೀಫ್ ಆಗುತ್ತೆ, ಲೈಟ್ನೆಸ್ ಫೀಲ್ ಆಗ್ತೀರಾ, ಆ ಪೇನ್ ಕಡಿಮೆ ಆಗುತ್ತೆ. ಈ ಕಲರ್ ಥೆರಪಿನ ನಿಮ್ಗೆ ಗೊತ್ತೇ ಇಲ್ಲ, ನೀವು ಇದನ್ನ ಬಿಲೀವ್ ಮಾಡ್ಬೇಕು ಅಂದ್ರೆ it's simple experiment ಮಾಡಿ. ನೀವಾದ್ರೂ ಮಾಡ್ಕೊಳ್ಳಿ, ಇಲ್ಲ ಪಕ್ಕದವರಿಗಾದ್ರೂ ಮಾಡಿ. ನಾನೇನ್ ನಿಮ್ಗೆ ಟೆನ್ ಡೇಸ್ ಕೇಳ್ತಾ ಇಲ್ಲ, ಟ್ವೆಂಟಿ ಡೇಸ್ ಹೇಳ್ತಾ ಇಲ್ಲ, ಇವನ್ ಒನ್ ಮಂತ್ ಹೇಳ್ತಾ ಇಲ್ಲ. It's a just ten minutes. Within ten minutes ಅಲ್ಲಿ ತುಂಬಾ ತುಂಬಾ ರಿಲೀಫ್ ನ ಸಿಗ್ತದೆ. ಎಷ್ಟು ರಿಲೀಫ್ ಅಂದ್ರೆ ನೀವು ಪೇನ್ ಕಿಲ್ಲರ್ ತಗೊಂಡ್ರು ಆ ರಿಲೀಫ್ ಸಿಗಲ್ಲ. ಯಾಕಂದ್ರೆ ಪೇನ್ ಕಿಲ್ಲರ್ ನೋವನ್ ಮಾತ್ರ ಮರೆಮಾಚುತ್ತೆ, ಬಟ್ ಆ ರಿಲೀಫ್ ಇರುತ್ತಲ್ಲ, ಆ ರಿಲ್ಯಾಕ್ಸೇಷನ್, ಅದನ್ನ ನೀವು ಕಲರ್ ಅಲ್ಲಿ ತಗೋಬಹುದು.